Thinking about resigning without an offer? Wait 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 off, ಖಂಡಿತ ನೀವೀಗ ಬಚಾವಾದ್ರಿ. ಹೌದು, ಯಾಕೆ ಅಂತ ಹೇಳೋಕ್ಕೂ ಮೊದಲು ನಾನು ಕೆಲವು ವಿಷಯಗಳನ್ನ ಹೇಳ್ಬಿಡ್ತೀನಿ. ಅದರಲ್ಲೂ ಸಹ ನಮ್ಮ ಇಂಡಿಯನ್ ಜಾಬ್ ಮಾರ್ಕೆಟ್ ಹೇಗಿದೆ ಅನ್ನೋದನ್ನು ಹೇಳ್ಬಿಡ್ತೀನಿ. ಅದನ್ನು ತಿಳ್ಕೊಂಡಾದ್ಮೇಲೆ ಒಂದು ಆಫರ್ ಲೆಟರ್ನ ತಗೊಳ್ಳೋಕ್ಕೂ ಮುಂಚೆ ನೀವು ಯಾಕೆ ರಿಸೈನ್ ಮಾಡಬಾರ್ದು, ಥಿಂಕ್ ಯಾಕೆ ಮಾಡಬೇಕು ಅನ್ನೋದನ್ನು ಆಮೇಲೆ ತಿಳಿಸ್ಕೊಡ್ತೀನಿ. ಎಸ್ ವೀಕ್ಷಕರೇ, ಇಂಡಿಯಾದ ಜಾಬ್ ಮಾರ್ಕೆಟ್ ತುಂಬ ಡೈನಮಿಕ್ ಆಗಿದೆ. ಗ್ಲೋಬಲಿ ನೋಡಿದರೆ ನಮ್ಮ ಹೈರಿಂಗ್ ಔಟ್ಲುಕ್ ತುಂಬಾ ಸ್ಟ್ರಾಂಗ್ ಸಹ ಇದೆ. ನೆಕ್ಸ್ಟ್ ಫ್ಯೂ ಇಯರ್ಸಲ್ಲಿ job creation almost nine percent growth ಆಗುತ್ತೆ ಅಂತಲೂ ಸಹ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ನಮ್ಮ Indian job seekers and job ಮಾರ್ಕೆಟ್ನಲ್ಲಿರೋ ಒಂದು ಹೈರಿಂಗ್ ಮ್ಯಾನೇಜರ್ಸು. ಈ ಗ್ರೋತ್ಗೆ ಮೈನ್ ಡ್ರೈವರ್ಸ್ ಯಾರು ಅಂದರೆ ಟೆಕ್ ಮತ್ತು ಡಿಜಿಟಲ್ ಸೆಕ್ಟರ್ಗಳು. ಅಲ್ಲಿ ಯಾವುದೆಲ್ಲ ಬರುತ್ತೆ ಅಂತ ಹೇಳೋದಾದರೆ A I, machine learning, cyber security ಮತ್ತು ಡಾಟಾ ಸೈನ್ಸ್ ರೋಲ್ಸ್ಗೆ ಸೀರಿಯಸ್ ಡಿಮ್ಯಾಂಡ್ ಇದೆ ಅಂತ ಕಂಡುಬರ್ತಾ ಇದೆ. ಇನ್ನು ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಇ ವಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಫೀಲ್ಡ್ಗೆ ಗವರ್ನಮೆಂಟ್ನ ಪಿ ಎಲ್ ಐ ಸ್ಕೀಮ್ಸಿಂದ ಇದು ಬೂಸ್ಟ್ ಆಗುತ್ತೆ ಅಂತಲೂ ಸಹ ನಿರೀಕ್ಷೆ ಮಾಡಲಾಗಿದೆ, I mean expect ಮಾಡಲಾಗಿದೆ. ಇನ್ನು ಆನ್ಲೈನ್ ಕನ್ಸಂಪ್ಷನ್ ಜಾಸ್ತಿ ಆದ್ರಿಂದ ಲಾಜಿಸ್ಟಿಕ್ಸ್, ಇ ಕಾಮರ್ಸ್ ಮತ್ತು ರಿಟೇಲ್ ಸೆಕ್ಟರ್ ಕೂಡ ಫುಲ್ ಆಕ್ಟಿವ್ ಆಗಿದೆ ಅಂತ ನಿರೀಕ್ಷೆ ಮಾಡಲಾಗಿದೆ. ಅದು ನಿಜನೂ ಸಹ ಹೌದು. ಈಗ ಕಂಪನಿಗಳು ಬರೀ ಜಾಸ್ತಿ ಜನರನ್ನ ಹೈರ್ ಮಾಡ್ತಾ ಇಲ್ಲ, ಅವರಿಗೆ ಹೈ ವ್ಯಾಲ್ಯೂ ಸ್ಕಿಲ್ಸ್ ಇರುವವರೇ ಬೇಕು. ನೀವು ಡಿಜಿಟಲ್ ಟೂಲ್ಸ್ ಯೂಸ್ ಮಾಡೋದು, ಕ್ರಿಟಿಕಲ್ ಥಿಂಕಿಂಗ್ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಚೆನ್ನಾಗಿ ಕಲ್ತ್ಕೊಳ್ಬೇಕು. ಇನ್ನೊಂದು ಇಂಟ್ರೆಸ್ಟಿಂಗ್ ಟ್ರೆಂಡ್ ಅಂದರೆ ಈಗ ಬೆಂಗಳೂರು, ಮುಂಬೈ ಮಾತ್ರವಲ್ಲ, ಟೈರ್ ಟು ಮತ್ತು ಟೈರ್ ತ್ರೀ ಸಿಟಿಗಳಾದ ಮೈಸೂರು, ಪುಣೆ, ಕೋಲ್ಕತ್ತಾ, ಶಿವಮೊಗ್ಗ ಕೂಡ ಒಂದು ಜಾಬ್ ಓಪನಿಂಗ್ಸ್ಗೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಇಲ್ಲೂ ಸಹ ಈ ಒಂದು ಟೈರ್ ಟು, ಟೈರ್ ತ್ರೀ ಸಿಟಿಗಳಲ್ಲೂ ಸಹ. ಆಮೇಲೆ ಗಿಗ್ ಎಕಾನಮಿ ತುಂಬ ರೇಸ್ ಆಗ್ತಿದೆ. ಯಂಗ್ ಪ್ರೊಫೆಷನಲ್ಸ್ ಈಗ ಫ್ಲೆಕ್ಸಿಬಲ್ ವರ್ಕ್ ಅಥವಾ ಪ್ರಾಜೆಕ್ಟ್ ಬೇಸ್ಡ್ ಜಾಬ್ಸ್ ಮಾಡೋಕೆ ಇಷ್ಟಪಡ್ತಿದ್ದಾರೆ. ಅಂದರೆ ಬಟ್ ಒಂದು ಮೇಜರ್ ಚಾಲೆಂಜ್ ಇದೆ, ನಮ್ಮ ಎಕನಾಮಿ ಎಕಾನಮಿ ಗ್ರೋತ್ ಆಗ್ತಾ ಇದ್ರು ಎಲ್ರಿಗೂ ಕೂಡ ಗುಡ್ ಕ್ವಾಲಿಟಿ ಫಾರ್ಮಲ್ಸ್ ಜಾಬ್ ಸಿಗ್ತಾ ಇಲ್ಲ. ಇದು ಮೇನ್ ಇಶ್ಯೂ ಅಂತಲೇ ಹೇಳ್ಬೋದು. ಅದಕ್ಕೆ ಈಗ ಯಾರು ವೈಟ್ ಕಾಲರ್ ಜಾಬ್ಸಲ್ಲಿ ಇರೋರು ಜಾಬ್ ಕಳ್ಕೊಂಡಿದ್ದಾರೋ ಅಥವಾ ಜಾಬ್ ಹುಡುಕ್ತಾ ಇದ್ದಾರೋ ಅವ್ರಿಗೆ ಈ ಒಂದು ಜಾಬ್ ಇಶ್ಯೂಸು, ಜಾಬ್ ತಗೊಳ್ಳೋದು ಎಷ್ಟು ಕಷ್ಟ ಆಗಿದೆ ಅಂತ ಅವ್ರಿಗೆ ಒಂದು ಅನುಭವ ಈಗ ಸದ್ಯಕ್ಕೆ ಆಗ್ತಿದೆ. ಸೊ ಓವರ್ ಆಲ್ ಇಂಡಿಯಾದ ಜಾಬ್ ಸಿನಾರಿಯೋ ಪಾಸಿಟಿವ್ ಇದೆ. ಆದರೆ ನೀವು ಕಾಂಪಿಟೇಟಿವ್ ಆಗಿರಬೇಕು ಅಂದರೆ ಸ್ಕಿಲ್ ಅಪ್ಗ್ರೇಡ್ ಮಾಡ್ತಾ ಇರೋದು ಮಸ್ಟ್ ಆ್ಯಂಡ್ should. So ಇಷ್ಟನ್ನ ನೀವು ತಿಳ್ಕೊಂಡು ಮುಂದೆ ಆಲೋಚನೆ ಮಾಡಿ, ನಾನು ಹೇಗೆ ನೆಕ್ಸ್ಟು ಜಾಬ್ಗೆ ನಾನು ಪ್ರಿಪೇರ್ ಆಗಬೇಕು ಅಥವಾ ಜಾಬಲ್ಲಿ ಇದ್ದಾಗಲೇ ನಾನು ಹೇಗೆಲ್ಲ ಒಂದು ಥಿಂಕ್ ಮಾಡಿ ಯಾವ ರೀತಿ ನಿರ್ಧಾರ ತಗೊಳ್ಬೇಕು ಅಂತ. ಸೊ ನಾನು ಮೊದಲೇ ಹೇಳ್ದಂಗೆ think about resigning without an offer, wait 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 off ಅಂತ ಹೇಳಿದ್ದೆ. ಒಂದು ರಿಸೈನ್ ಮಾಡೋಕ್ಕೂ ಮೊದಲು ನೀವು ಕೆಲವು ಪಾಯಿಂಟ್ಗಳನ್ನ ತಿಳ್ಕೊಂಡೇ ಇರಬೇಕು. ಆ ಒಂದು ಪಾಯಿಂಟ್ಗಳಿಗೆ, ಆ ಒಂದು ನಿಮ್ಮ ಪ್ರಶ್ನೆಗಳಿಗೆ ಉತ್ತರನ ನೀವು ಕಂಡ್ಕೊಂಡ ಮೇಲೇ ನೀವು ರಿಸೈನ್ ಮಾಡೋ ನಿರ್ಧಾರನ ಮಾಡಬೇಕು. ಅದಕ್ಕೆ ಎಸ್ ಅಂತಿರೋ ನೋ ಅಂತಿರೋ ನೀವೇ ಡಿಸೈಡ್ ಮಾಡಿಕೊಂಡು ಟೈಮ್ ತಗೊಂಡು, ಕರೇಜ್ ತಗೊಂಡು, ಪ್ರಾಕ್ಟೀಸ್ ಮಾಡಿಕೊಂಡು, ಕನ್ಸಿಸ್ಟೆನ್ಸಿಯಾಗಿ ಆಮೇಲೆ ನೀವೇನು ಮಾಡಬೇಕು ಅನ್ನೋದನ್ನು ನೀವೇ ನಿರ್ಧಾರ ಮಾಡ್ಕೊಳ್ಳಿ. ಯಾಕೆ ಒಂದು ಆಫರ್ ಲೆಟರ್ ಇಲ್ದೇ ನೀವು ರಿಸೈನ್ ಮಾಡಬಾರ್ದು ಅಂತಂದರೆ, first thing, first point, can you get a job in thirty to forty five days? ಯಾವುದೋ ಒಂದು ಕಮಿಟ್ಮೆಂಟ್ ಇರುತ್ತೆ, ಏನೋ ಒಂದು ಇ ಎಮ್ ಐಗಳಿರುತ್ತೆ, ಅಥವಾ ಇಡೀ ಒಂದು ಕುಟುಂಬದ ಆರ್ಥಿಕ ಪರಿಸ್ಥಿತಿನೇ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ನೀವು ರಿಸೈನ್ ಮಾಡೋ ಬದಲು ಆಫೀಸ್ನಲ್ಲಿ ಒತ್ತಡನೋ ಅಥವಾ ತುಂಬ ನಿಮಗೆ ಕಷ್ಟ ಆಗ್ತಿದೆಯೋ ಅಥವಾ ಬೇಕಾದ ಸ್ಕಿಲ್ ನಿಮಗೆ ಇಲ್ವೋ ಅಥವಾ ಅವರೇನೇ ನಿಮ್ಮನ್ನ ಬಿಡಲಿ ಅಂತ ಟ್ರೈ ಮಾಡ್ತಿದ್ದಾರೋ ಏನೋ, ಒಟ್ಟಾರೆ ನೀವು ರಿಸೈನ್ ಮಾಡೋ ಒಂದು ಥಿಂಕ್ ಮಾಡ್ತಿರ್ತೀರ. ಬಟ್ ರಿಸೈನ್ ಮಾಡೋಕ್ಕೂ ಮೊದಲು ನೀವು can you get a job in thirty to forty five days ಅನ್ನೋ ಒಂದು ಪ್ರಶ್ನೆಗೆ ಉತ್ತರನ ಕಂಡ್ಕೊಳ್ಳಿ. Next second question, do you have three to four months of savings? ನಿಮ್ಮ ಹತ್ರ ಮೂರರಿಂದ ನಾಲ್ಕು ತಿಂಗಳಿಗೆ ಆಗೋವಷ್ಟು ಒಂದು ಆರ್ಥಿಕ ಪರಿಸ್ಥಿತಿನ ಸುಧಾರಿಸೋಷ್ಟು ಅಮೌಂಟ್ ಇಟ್ಕೊಂಡಿದ್ದೀರಾ, ನಿಮ್ಮಲ್ಲಿ ಹಣನ ಸೇವ್ ಮಾಡಿ ಇಟ್ಕೊಂಡಿದ್ದೀರಾ, ಸೇವಿಂಗ್ಸ್ ಇದೆಯಾ ನಿಮ್ಮಲ್ಲಿ ಅಂತ ಥಿಂಕ್ ಮಾಡಿ. ಇದಕ್ಕೆ ನೀವು ಎಸ್, ಇದಕ್ಕೂ ಸಹ ಎಸ್ ಅಂದರೆ ನೀವು you can. Next ಇನ್ನೊಂದು ಥರ್ಡ್ ಪಾಯಿಂಟ್ ಏನಪ್ಪ ಅಂದರೆ, can you stay mentally stable while jobless? ಈಗ ಮೂರು ತಿಂಗಳಿಗಾಗೋಷ್ಟು ಹಣನೂ ಇದೆ, thirty five forty five days ಒಳಗಡೆ ಜಾಬ್ ತಗೋತೀನಿ ಅನ್ನೋ ಒಂದು ಕರೇಜ್ ಸಹ ಇದೆ. ಆದರೂ ಸಹ ಈ ಒಂದು thirty to forty five days ಒಳಗಡೆ ಅಂದರೆ ಒಂದೂವರೆ ತಿಂಗಳಿಂದ ಮೂರು ತಿಂಗಳು ಆಗ್ಬೋದು ಅದು, ಅಥವಾ ಸಿಕ್ಸ್ ಮಂತ್ಸು ಆಗ್ಬೋದು, ಹೇಳೋಕ್ಕಾಗಲ್ಲ. ಜಾಬ್ ಟ್ರೆಂಡ್ ಹೇಗೆ ಬದಲಾಗ್ತಾ ಇರುತ್ತೆ ಅಥವಾ ಒಂದು Hiring consistency in job market ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಎರಡೂ ಪ್ರಶ್ನೆಗಳಿಗೆ ಉತ್ತರ ಇದ್ರು ಈ ಒಂದು ಮೆಂಟಲಿ ಸ್ಟೇಬಲ್ ಆಗಿರೋದಕ್ಕೆ ನಿಮಗೆ ಆಗುತ್ತಾ, ನಿಮಗೆ ಆ ಒಂದು ಎಲ್ಲವನ್ನು ಸಹ ತಡ್ಕೊಳ್ಳೋ ಆ ಒಂದು ಆ ಒಂದು ಡ್ಯೂರೇಷನಲ್ಲಿ ಬರುವಂತಹ ಆಲೋಚನೆಗಳು ಎಲ್ಲದಕ್ಕೂ ಸಹ ಒತ್ತಡವನ್ನು ತಡ್ಕೊಳ್ಳೋಕ್ಕೆ ನಿಮ್ಗೆ ಆಗುತ್ತಾ, ಆ ಒತ್ತಡಗಳನ್ನ ನೀವು ನಿಭಾಯಿಸ್ತೀರಾ ಅನ್ನೋದಕ್ಕೆ ಉತ್ತರನ ಕಂಡ್ಕೊಳ್ಳಿ. Next point, can you stay can you handle uncertainty without losing confidence? For example, ಇಲ್ಲ ನನ್ನ ಹತ್ರ ತ್ರೀ ಟು ಫೋರ್ ಮಂತ್ಸ್ಗಲ್ಲ ಸಿಕ್ಸ್ ಮಂತ್ಗೆ ನನ್ನ ಹತ್ರ ಸೇವಿಂಗ್ಸ್ ಇದೆ, I can handle all those things ಅಂತ ಅಂದ್ಕೊಂಡಿರ್ತೀರಾ. ನೀವೇನು ಅಂದ್ಕೊಂಡಿರ್ತೀರಾ, ಸಿಕ್ಸ್ ಮಂತ್ಗೆ ಸೇವಿಂಗ್ಸನ್ನು ತಿಂಗಳ ತಿಂಗಳ ಇಷ್ಟು ಬರ್ತಾ ಇರುತ್ತೆ ಅಂತೀರಾ. ಬಟ್ ಆ ನಡುವೆ ಅನ್ಸರ್ಟೆನ್ಲಿ ಮತ್ತೆ ಏನಾದರೂ ಸಮಸ್ಯೆಗಳು ಆರ್ಥಿಕವಾಗಿ ಎದುರಾಗ್ಬೋದು, ಅವಾಗ ಏನು ಮಾಡ್ತೀರಾ? ಅದಕ್ಕೂ ಸಹ ಉತ್ತರ ನಿಮ್ಮ ಹತ್ರ ಇರಬೇಕು. ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ತೀನಿ ಅನ್ನೋದಕ್ಕೆ ಉತ್ತರ ಇರಬೇಕು. ಅವಾಗ ಮಾತ್ರ ನೀವು ನೆಕ್ಸ್ಟ್ ಜಾಬ್ಗೆ ನೀವು ರಿಸೈನ್ ಮಾಡೋಕ್ಕೆ ನೀವು ಸಿದ್ಧತೆ ಇದ್ದೀರೋ ಇಲ್ವೋ ಅನ್ನೋದನ್ನು ಕಂಡ್ಕೋಬೇಕಾಗುತ್ತೆ. If the answer is no, don't rush. Next, so ಇದೆಲ್ಲದಕ್ಕೂ ಸಹ ಉತ್ತರ ಇದೆ. ಉತ್ತರ ಇದ್ದರೂ ಸಹ ರಿಸೈನ್ ಮಾಡೋಕ್ಕೆ ಮುಂದಾಗಬೇಡಿ, ಇನ್ನೂ ಸಹ ಆಲೋಚನೆ ಬೇಕು, ಟೈಮ್ ಬೇಕು. Focus on upskilling, fixing your resume, preparing for interviews and understanding the job market. ನಾನು ಹೇಳಿದ ನಾಲ್ಕು ಪಾಯಿಂಟ್ಗಳಿಗೂ ಸಹ ನಿಮ್ಮ ಹತ್ರ ಉತ್ತರ ಇದೆ. I can I can move ಅಂತ ಅಂದ್ಕೊಂಡ್ಮೇಲೆ ನೀವು ಮೊದಲು ಮಾಡಬೇಕಾಗಿರೋದು ಬೇರೆ ಕೆಲಸ. ಅದು ಯಾವುದು ಅಂತೇಳಿದ್ರೆ, ಇದಕ್ಕೆಲ್ಲ ಉತ್ತರ ಕಂಡುಕೊಂಡು ಸಹ ನೀವು ತರಾತುರಿನಲ್ಲಿ ರಿಸೈನ್ ಮಾಡುವಂತಹ ಕೆಲಸನ ಮಾಡಬಾರ್ದು. ಯಾಕಂತೇಳಿದ್ರೆ ರಿಸೈನ್ ಮಾಡೋಕ್ಕೂ ಮೊದಲು ನೀವು ನೆಕ್ಸ್ಟು ನಿಮ್ಮ ರೋಲ್ಗೆ ಸಂಬಂಧಪಟ್ಟಂತೆ ನೆಕ್ಸ್ಟು ಎದುರಾಗೋ ನೆಕ್ಸ್ಟು ನೆಕ್ಸ್ಟ್ ರೋಲಲ್ಲಿ ನೆಕ್ಸ್ಟ್ ರೋಲಿಂದ ಪ್ರಮೋಷನ್ ಹೋಗೋದಕ್ಕೆ ಬೇಕಾದಂತಹ ಸ್ಕಿಲ್ ಏನು, ನಿಮ್ಮ ಒಂದು ಫೀಲ್ಡ್ನಲ್ಲಿ ಹೈಯರಾರ್ಕಿ ಹೇಗಿದೆ, ಜಾಬ್ ಟೈಟಲ್ಸ್ ಆಗಿರ್ಬೋದು, ನೆಕ್ಸ್ಟು ಪೊಸಿಷನ್ಸ್ ಯಾವ ರೀತಿ ಇರ್ಬೋದು, ಅವಕ್ಕೆಲ್ಲ ನಿಮ್ಮ ಹತ್ರ ಅಪ್ ಒಂದು ಸ್ಕಿಲ್ಗಳಿದೆಯಾ, ಬೇಕಾದ ಸ್ಕಿಲ್ಗಳೇನು ಅಂತ ತಿಳ್ಕೊಂಡು ಅದನ್ನು ಅಪ್ ಸ್ಕಿಲ್ಲಿಂಗ್ ಮಾಡಿಕೊಂಡು ನಿಮ್ಮ ರೆಸ್ಯೂಮ್ನ ಫಿಕ್ಸ್ ಮಾಡಿಕೊಂಡು ಇಂಟರ್ವ್ಯೂಸ್ಗೆ ಪ್ರಿಪೇರ್ ಮಾಡಿಕೊಂಡು ನೆಕ್ಸ್ಟ್ ಮಾರ್ಕೆಟ್ನ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಆಮೇಲೆ ಮುಂದೋಗಬೇಕಾಗುತ್ತೆ. If the answer is yes, ಇದಕ್ಕೆಲ್ಲ ನೀವು ಓಕೆ ಅಂದರೆ you are strong ಅಂತ ಹೇಳಿ ಅರ್ಥ. ಅವಾಗ ಮಾತ್ರನೇ ನೀವು ಸೊ ಇದೆಲ್ಲ ಆಲೋಚನೆ ಮಾಡಿದ್ಮೇಲೆ ನೀವು ಸ್ಯಾಲ್ರಿ ಸ್ಲಿಪ್ಪಿಂದ ಮಾತ್ರ ನಿಮ್ಮನ್ನು ಡಿಫೈನ್ ಮಾಡೋಕ್ಕಾಗ್ತಿಲ್ಲ. ಅದು ಬೇರೆ ಒಂದು ಬೇರೆ ಒಂದು ಸಾಮರ್ಥ್ಯ ಇದೆ ನಿಮಗೆ. You can you can possible ಅನ್ನೋ ಕರೇಜ್ ನಿಮಗಿದ್ದರೆ ನೀವು ಬೇಕಾದರೆ ಒಂದು ನಿರ್ಧಾರಕ್ಕೆ ಏನು ರಿಸೈನ್ ಮಾಡಬೇಕು ಅಂದ್ಕೊಂಡಿರ್ತೀರೋ ಆ ಒಂದು ನಿರ್ಧಾರಕ್ಕೆ ಖಂಡಿತ ಬರ್ಬೋದು. Moving from no to yes takes time. Courage ಬೇಕು, ಪ್ರಾಕ್ಟೀಸ್ ಬೇಕು, ಕನ್ಸಿಸ್ಟೆನ್ಸಿ ಬೇಕು. ಎಲ್ಲದಕ್ಕೂ ಆಧಾರ ಆರ್ಥಿಕ ಪರಿಸ್ಥಿತಿ. ಆ ಆರ್ಥಿಕ ಪರಿಸ್ಥಿತಿಯನ್ನು ಎದುರಾಕೊಂಡು ಅದನ್ನು ಸಹಿಸ್ಕೊಂಡು ಜಾಬ್ ಇಲ್ಲದೆ ಹೋದಾಗ ನಾನು ಮೆಂಟಲಿ ಸ್ಟೇಬಲ್ ಆಗಿರ್ತೀನಿ, ಎಲ್ಲದಕ್ಕೂ ಓಕೆ, I am ready ಅಂತಂದರೆ next you can resign. So ಇದಿಷ್ಟು ಇಂದಿನ ವಿಡಿಯೋದ ಒಂದು ಮಾಹಿತಿಯಾಗಿತ್ತು. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೊಂದು ಹೊಸ ವಿಷಯದೊಂದಿಗೆ ಶಿಕ್ಷಣ ಮತ್ತು ಉದ್ಯೋಗ ಮಾಹಿತಿಯೊಂದಿಗೆ ಬರ್ತೀನಿ. ಬಾಯ್ ಬಾಯ್.